ಆನೇಕಲ್ ತಾಲೂಕಿನ ಅತ್ತಿಬೆಲೆ ವೃತ್ತದಲ್ಲಿ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವ ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನು ಇದೇ ಸಂಧರ್ಭದಲ್ಲಿ ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ಸ್ಥಳೀಯ ಮುಖಂಡರು ಮತ್ತು ಅತ್ತಿಬೆಲೆ ಗ್ರಾಮಸ್ಥರು ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಜೈಕಾರ ಹಾಕಿದ ದೃಶ್ಯ ಕಂಡುಬಂತು. ಇನ್ನು ಕಾರ್ಯಕ್ರಮದಲ್ಲಿ ಅತ್ತಿಬೆಲೆ ಒಕ್ಕಲಿಗರ ಕುಲಬಾಂಧವರು ಮತ್ತು ಜನಪ್ರತಿನಿಧಿಗಳು, ಸ್ಥಳೀಯ ಮುಖಂಡರು ಹಾಗೂ ಅತ್ತಿಬೆಲೆ ಗ್ರಾಮಸ್ಥರು ಭಾಗವಹಿಸಿದರು.
ವೀರ ವೀರ ಒಕ್ಕಲಿಗ ಕುಲತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಕರುನಾಡ ಮಾಣಿಕ್ಯ, ಚರಿತ್ರೆಯ ಪ್ರಮುಖ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ಒಕ್ಕಲಿಗ ಕುಲತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಕರುನಾಡ ಮಾಣಿಕ್ಯ, ಚರಿತ್ರೆಯ ಪ್ರಮುಖ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ.
ಒಕ್ಕಲಿಗ ಕುಲತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಕರುನಾಡ ಮಾಣಿಕ್ಯ, ಚರಿತ್ರೆಯ ಪ್ರಮುಖ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ.
ನಾಡಿನ ಕೆಂಪೇಗೌಡ ಐನೂರ ಹದಿನಾರು ಐನೂರ ಹದಿನೈದನೆಯ ಜನ್ಮದಿನದ ಪ್ರಯುಕ್ತ ನಾಡಿನ ಎಲ್ಲ ಸಮಸ್ತ ಜನತೆಗೆ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು. ಈ ದಿನ ಮೊದಲನೇ ಬಾರಿ ಅತ್ತಿಬೆಲೆಯ ಸರ್ಕಲ್ ಬಳಿ ಕೆಂಪೇಗೌಡ ಜಯಂತಿಯನ್ನು ಆಚರಿಸಿದ್ದೇವೆ. ಎಲ್ಲ ನಮ್ಮ ಅತ್ತಿಬೆಲೆಯ ಎಲ್ಲ ನಮ್ಮ ಅತ್ತಿಬೆಲೆ ಎಲ್ಲ ನಾಯಕರುಗಳು ಎಲ್ಲರ ಒಂದು ಸಮೂಹದಲ್ಲಿ ಈ ದಿನ ಅತ್ತಿಬೆಲೆ ಸರ್ಕಲ್ನಲ್ಲಿ ಕೆಂಪೇಗೌಡ ಜಯಂತಿ ಆಚರಿಸಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಅದ್ದೂರಿಯಾಗಿ ಕೆಂಪೇಗೌಡ ಜಯಂತಿಯನ್ನು ಆಚರಿಸುತ್ತೇವೆ.
ಐನೂರ ಹದಿನೈದು ಕೆಂಪೇಗೌಡ ಜಯಂತಿ ಪರವಾಗಿ ಎಲ್ಲ ತಾಲೂಕು ಗ್ರಾಮಸ್ಥರು ಎಲ್ಲ ಜನಾಂಗಕ್ಕೂ ಕೆಂಪೇಗೌಡ ಜಯಂತಿ ಬರೋ ಶುಭಾಶಯಗಳು ಕೊಡ್ತಾ ಇದ್ದೀನಿ. ಇದೇ ಪ್ರಥಮ ಬಾರಿಗೆ ನಾವು ರಾತ್ ನಿನ್ನೆ ಮಧ್ಯಾಹ್ನ ಮೇಲೆ ಪ್ಲಾನ್ ಮಾಡಿ ಮಾಡೋಣ, ಕುಲಬಾಂಧವರು ಹತ್ತಲ್ಲಿ ಗ್ರಾಮಸ್ಥರು ಎಲ್ಲ ಸುತ್ತಮುತ್ತವರು ಸೇರಿ ಈ ಜಯಂತಿ ಆಚರಿಸಬೇಕು, ಇಷ್ಟು ದಿನ ಮಾಡಬೇಕು ಅಂತೇಳಿ ನಮ್ಮ ಎಮ್ ಎಲ್ ಅವ್ರಿಗೆ ಈಗ ಬೆಳಗ್ಗೆ ಅವರು ಸಹ ಬಂದು ಆ ಕೆಂಪೇಗೌಡ ಜೊತೆ ಭಾಗವಹಿಸಿ ಎಲ್ಲ ಗ್ರಾಮಸ್ಥರು, ಎಲ್ಲ ಜನಾಂಗ, ಎಲ್ಲ ಪಾರ್ಟಿಯವರು ಬಂದು ಆ ಕೆಂಪೇಗೌಡರಿಗೆ ಒಂದು ಬಂದು ಇದು ಮಾಡಿ ಅಂತೇಳಿ ಮುಂದಿನ ದಿನಗಳಾಗ ಸ್ವಲ್ಪ ಸ್ವಂತ ಜಾಗ ರೆಡಿ ಮಾಡಿ, ಸ್ಥಳ ರೆಡಿ ಮಾಡಿ, ಡಿಗ್ರಿ ಮಾಡಿ ಚೆನ್ನಾಗಿ ಮಾಡ್ತೀರಿ. ಪ್ರಥಮ ವರ್ಷ ಇದ್ಕಿದ್ದಂಗೆ ಮಾಡಿದ್ದೆ. ಕೆಲವು ಯಾರು ಭಾವನೆ ತಿಳ್ಕೊಂಡು ಕೂಡ್ದು ನಮ್ಗೆ ಹೇಳಿಲ್ಲ ಮಾಡಿಲ್ಲ ಅಂತ ದಯವಿಟ್ಟು ನಿನ್ನೆ ಸಾಯಂಕಾಲ ಪ್ಲಾನ್ ಮಾಡಿದ್ದು. ಇನ್ನ ಯಾರು ಇರೋರೆಲ್ಲ ಬಂದು ಇಲ್ಲಿ ಆ ಕೆಂಪೇಗೌಡ ಪುಷ್ಪ ಹಾಕ್ಬಿಟ್ಟು ಎಲ್ಲರೂ ಅಭಿನಯಿಸಬೇಕು ಹುಡುಗರಿಗೆಲ್ಲ ಅಂತೇಳಿ ನಾವು ಹತ್ತುಮನೆ ಗ್ರಾಮ ಹಾಗೂ ಕುಲಬಾಂಧವ ಪರವಾಗಿ ನಾವು ಎಲ್ಲರನ್ನೂ ವಿನಂತಿ ಮಾಡ್ಕೊತಾ ಇದ್ದೀವಿ. ಜೈ ಹಿಂದ್, ಜೈ ಕೆಂಪೇಗೌಡ.
ಸಮಸ್ತ ನಾಡಿನ ಜನತೆಗೆ ಹಾಗೂ ದೇಶದ ಜನತೆಗೆ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು. ಕೆಂಪೇಗೌಡರು ಒಂದು ವರ್ಗದ ಆಸ್ತಿ ಅಲ್ಲ, ಈ ರಾಜ್ಯದ ಆಸ್ತಿ. ಇವತ್ತು ಇಡೀ ಪ್ರಪಂಚನೇ ಬೆಂಗಳೂರು ಕಡೆ ನೋಡೋದಕ್ಕೆ ಕಾರಣನೇ ಈ ನಮ್ಮ ಕೆಂಪೇಗೌಡರು. ಅವ್ರು ಕಟ್ಟಿದ ಒಂದು ಸಾಮ್ರಾಜ್ಯ, ಅವ್ರು ಹಾಕಿದ ಒಂದು ಅಡಿಪಾಯ ಇವತ್ತು ಈ ಮಟ್ಟಕ್ಕೆ ಬೆಳೆದು ಹೆಮ್ಮರವಾಗಿದೆ. ಒಂದು ಅವರು ಎಲ್ಲರಿಗೂ ಸೇರಿದಂತ ಒಂದು ದೊಡ್ಡ ವ್ಯಕ್ತಿ. ಅವರ ಆಚರಣೆ ಇನ್ನೂ ವರ್ಷ ವರ್ಷ ಚೆನ್ನಾಗಿ ಮಾಡಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ಜೈ ಕರ್ನಾಟಕ ಮಾತೆ, ಜೈ ಕೆಂಪೇಗೌಡ.
ನಾಡಪ್ರಭು ಬೆಂಗಳೂರು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವವನ್ನು ಅತ್ತಿಬೆಲೆ ಗ್ರಾಮದಲ್ಲಿ ಎಲ್ಲ ಕುಲ ಬಾಂಧವ ಯುವಕ ಸಂಘದವರು ಎಲ್ಲರೂ, ಇತರ ಯುವಕರು ಎಲ್ಲ ಸೇರಿ ಇವತ್ತು ಹದಿನೈದು ನೂರ ಐನೂರ ಹದಿನೈದನೇ ಜಯಂತ್ಯೋತ್ಸವವನ್ನು ಆಚರಿಸಿದ್ದೀವಿ. ಅದರ ಪ್ರಯುಕ್ತ ನಮ್ಮ ಯುವಕರ ಸಂಘದಿಂದ ಅನ್ನದಾನ ಸಹ ಮಾಡ್ತಾ ಇದ್ದೀವಿ. ಬೆಂಗಳೂರನ್ನು ಕಟ್ಟಿದಂಥ ನಾಡಪ್ರಭು ಕೆಂಪೇಗೌಡರನ್ನ ಯಾವುದೇ ಕಾಲಕ್ಕೂ ನಾವು ಮರೆಯೋಂಗಿಲ್ಲ. ಈ ಭೂಮಿ ಇರೋವರೆಗೂ ಕೆಂಪೇಗೌಡರ ಒಂದು ಹೆಸರು, ಅವರ ಒಂದು ಆ, ಸಾಧನೆಗಳು ಆ, ಯಾರೂ ಮರೆಯೋಂಗಿಲ್ಲ. ಅದು ಶ್ರೇಯಸ್ಸಾಗಿ ಅದಕ್ಕೆ ಶಾಶ್ವತವಾಗಿ ಉಳಿದಿರ್ತದೆ. ಆದ್ದರಿಂದ ಕೆಂಪೇಗೌಡರ ಆಶೀರ್ವಾದದಿಂದ ಯುವ ಪೀಳಿಗೆಗೆ ಆ, ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆಂಪೇಗೌಡ.